ನಮಸ್ಕಾರ, Shri Matha education ಗೆ ಸ್ವಾಗತ. ಸ್ನೇಹಿತರೆ, ಭಾರತ ಸಂವಿಧಾನ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ ಒಂದು ಸಿಲೆಬಸ್ ಅಥವಾ ಭಾಗ ಅಂತಂದ್ರೆ ಭಾರತ ಸಂವಿಧಾನ ಅಂತ ನಾವು ಹೇಳ್ಬೋದು. ಪ್ರತಿ ಪರೀಕ್ಷೆಯಲ್ಲೂ ಸಮೇತ ಸುಮಾರು 6ರಿಂದ ಹಿಡಿದು 20 ಪ್ರಶ್ನೆಗಳವರೆಗೂ ಸಮೇತ ನಾವು ಇದನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗಾದ್ರೆ ಈಗಾಗಲೇ ನಾನು ಈ ಒಂದು ನಮ್ಮ ಈ ಚಾನೆಲ್ ನಲ್ಲಿ ಭಾರತ ಸಂವಿಧಾನದ ಭಾಗ 1ರಿಂದ ಹಿಡಿದು ಭಾಗ 5ರವರೆಗೆ ಅನೇಕ ಅಂಶಗಳನ್ನು ಈಗಾಗಲೇ ಚರ್ಚೆ ಮಾಡಿದ್ದೀನಿ. ಬಹಳ ಮುಖ್ಯವಾಗಿರ್ತಕ್ಕಂಥ ಮಾಹಿತಿಯನ್ನ ಅತಿ ಕಡಿಮೆ ಸಮಯದಲ್ಲಿ ಕೊಡೋದಕ್ಕೆ ನಾನು ಈ ಒಂದು ಪ್ರಯತ್ನವನ್ನ ಮತ್ತೊಮ್ಮೆ ಮಾಡ್ತಾ ಇದ್ದೀನಿ. ಸೊ ಭಾರತ ಸಂವಿಧಾನ ಅಂತಂದ್ರೆ ನಾವು ಒಂದು ರಾಜ್ಯವನ್ನು ಅಥವಾ ಒಂದು ದೇಶವನ್ನು ನಡೆಸಲು ಬೇಕಾಗಿರ್ತಕ್ಕಂಥ ನೀತಿ ನಿಯಮಗಳ ಒಂದು ದಾಖಲೆಯನ್ನೇ ನಾವು ಸಂವಿಧಾನ ಅಂತ ಕರಿತೀವಿ ಮೊದಲನೇ. ಹಾಗಾದ್ರೆ ಭಾರತಕ್ಕೆ ಒಂದು ಸಂವಿಧಾನ ಬೇಕಾಯ್ತು. ಭಾರತಕ್ಕೆ ಸಂವಿಧಾನ ಬೇಕು ಅಂದಾಗ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಮೊಟ್ಟ ಮೊದಲನೇ ಬಾರಿಗೆ ನೋಡಿ ಇಲ್ಲಿ 1935ರಲ್ಲಿ ಭಾರತೀಯ ರಾಷ್ಟ್ರೀಯ Congress, Indian National Congress, Indian National Congress ಮೊಟ್ಟ ಮೊದಲ ಬಾರಿಗೆ ಬ್ರಿಟಿಷರ ಮುಂದೆ ಒಂದು ಬೇಡಿಕೆ ಇಟ್ಟು ಏನಪ್ಪಾ ಅಂತಂದ್ರೆ ಭಾರತಕ್ಕೆ ಒಂದು ಸಂವಿಧಾನ ಬೇಕು ಅಂತ. ಸೊ ಅದರ ಪ್ರಕಾರವಾಗಿ 1940 ಆಗಸ್ಟ್ 8ರಂದು ಬ್ರಿಟಿಷರು ಇದಕ್ಕೆ ಒಪ್ಪಿಗೆಯನ್ನ ಸೂಚಿಸಿದ್ರು. ಅಂದ್ರೆ ಭಾರತಕ್ಕೆ ಒಂದು ಸಂವಿಧಾನವನ್ನ ನೀಡೋದಕ್ಕೆ ಅಥವಾ ಭಾರತಕ್ಕೆ ಒಂದು ಸಂವಿಧಾನ ರಚನೆ ಮಾಡ್ಕೊಳ್ಳೋದಕ್ಕೆ ಒಪ್ಪಿಗೆಯನ್ನ ಕೊಡ್ತಾರೆ. ಯಾವಾಗ? 1940 ಆಗಸ್ಟ್ 8 ಅಂತ. ಇದನ್ನ ನಾವು ಆಗಸ್ಟ್ ಕೊಡುಗೆ ಅಂತಾನು ಸಮೇತ ಕರಿತೀವಿ, ಆಗಸ್ಟ್ ಕೊಡುಗೆ. ಇದಾದ ನಂತರ 1946ರಲ್ಲಿ ಒಂದು ನಿಯೋಗ ಬರುತ್ತೆ, ಒಂದು ಕಮಿಷನ್ ಬರುತ್ತೆ, ಕ್ಯಾಬಿನೆಟ್ ಆಯೋಗ. ಯಾವ್ದಂತಂದ್ರೆ ಕ್ಯಾಬಿನೆಟ್ ಆಯೋಗ ಬರುತ್ತೆ 1946ರಲ್ಲಿ. ಸೊ ಈ ಕ್ಯಾಬಿನೆಟ್ ಆಯೋಗ ಏನ್ ಮಾಡುತ್ತಂದ್ರೆ ಭಾರತಕ್ಕೆ ಒಂದು ಸಂವಿಧಾನ ರಚನೆ ಮಾಡೋದಕ್ಕೆ ಎಲ್ಲಾ ಅನುಮತಿಯನ್ನ ನೀಡುತ್ತೆ. ಜೊತೆಯಲ್ಲಿ ಸಂವಿಧಾನ ರಚನಾ ಸಭೆಯನ್ನ ರಚನೆ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನ ಮಾಡಿಕೊಡುತ್ತೆ. ಅದಕ್ಕೆ ಒಂದು ಸಂವಿಧಾನ ರಚನಾ ಸಭೆಗೆ ಒಂದು ಅನುಮತಿಯನ್ನ ಕೊಡುತ್ತೆ. ಅದರ ಪ್ರಕಾರ 1946 ಡಿಸೆಂಬರ್ 9, ಡಿಸೆಂಬರ್ 9ನೇ ತಾರೀಕು ಮೊಟ್ಟ ಮೊದಲ ಸಂವಿಧಾನ ರಚನಾ ಸಭೆಯ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ, ಸಂವಿಧಾನ ರಚನಾ ಸಭೆಯ ಮೊದಲ ಮೀಟಿಂಗ್ ನಡೆಯುತ್ತೆ. ಯಾವಾಗ? ಡಿಸೆಂಬರ್ 9, 1946. ಇದರ ಅಧ್ಯಕ್ಷತೆಯನ್ನ ಸಚ್ಚಿದಾನಂದ ಸಿನ್ಹಾ ಅವರು ತಾತ್ಕಾಲಿಕ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ. ಇದಾದ ನಂತರ 1946 ಡಿಸೆಂಬರ್ 11ರಂದು ಮತ್ತೊಮ್ಮೆ ಎರಡನೇ ಸಂವಿಧಾನ ರಚನಾ ಸಭೆಯ ಮೀಟಿಂಗ್ ನಡೆಯುತ್ತೆ, ಸಭೆ ನಡೆಯುತ್ತೆ. ಇದರಲ್ಲಿ ಶಾಶ್ವತ ಅಧ್ಯಕ್ಷರಾಗಿ, ಸಂವಿಧಾನ ರಚನಾ ಸಭೆಯ ಶಾಶ್ವತ ಅಧ್ಯಕ್ಷರಾಗಿ ಬಾಬು ರಾಜೇಂದ್ರ ಪ್ರಸಾದ್ ಅವರನ್ನ ನೇಮಕ ಮಾಡಲಾಗುತ್ತೆ. ಬಾಬು ರಾಜೇಂದ್ರ ಪ್ರಸಾದ್ ಅವರನ್ನ ಸಂವಿಧಾನ ರಚನಾ ಸಭೆ ಅಧ್ಯಕ್ಷರನ್ನಾಗಿ ನೇಮಕ ಮಾಡ್ತಾರೆ. ಅಂದ್ರೆ ತಾತ್ಕಾಲಿಕ ಅಧ್ಯಕ್ಷರಾಗಿ ಯಾರಿದ್ರು? ಸಚ್ಚಿದಾನಂದ ಸಿನ್ಹಾ. ಶಾಶ್ವತ ಅಧ್ಯಕ್ಷರು, ಸಂವಿಧಾನ ರಚನಾ ಸಭೆಯ ಶಾಶ್ವತ ಅಧ್ಯಕ್ಷರಾಗಿ ಯಾರು ಆಯ್ಕೆಯಾಗಿದ್ದಾರೆ? ಬಾಬು ರಾಜೇಂದ್ರ ಪ್ರಸಾದ್. ಇದಾದ ನಂತರ 1947 ಆಗಸ್ಟ್ 29ರಂದು ಸಂವಿಧಾನದ ಕರಡು ಸಮಿತಿ ರಚನೆ ಆಗತ್ತೆ. ಸಂವಿಧಾನದ ಕರಡು ಸಮಿತಿ ಸಹ ರಚನೆ ಆಗತ್ತೆ. ಕರಡು ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ BR Ambedkar. ಸಂವಿಧಾನದ ಕರಡು ಸಮಿತಿ ರಚನೆ ಆಯ್ತು. ಸಂವಿಧಾನದ ಕರಡು ಸಮಿತಿ 18 ದಿನಗಳ ಕಾಲ 60 ಸಂವಿಧಾನಗಳನ್ನ ಒಂದು ಅಧ್ಯಯನ ಮಾಡಿ, 60 ದೇಶಗಳ ಸಂವಿಧಾನವನ್ನ ಅಧ್ಯಯನ ಮಾಡಿ ಮುಖ್ಯವಾಗಿ 1935ರ ಭಾರತ ಸರ್ಕಾರ ಕಾಯ್ದೆ, Indian Government Act 1935 ಅಲ್ಲಿ, 1935ರಲ್ಲಿ ಭಾರತ ಸರ್ಕಾರ ಕಾಯ್ದೆ ಏನಾಗಿದೆ, ಭಾರತ ಸರ್ಕಾರ ಕಾಯ್ದೆ ಇದು, ಇವೆಲ್ಲವನ್ನು ಆಧಾರವಾಗಿಟ್ಕೊಂಡು 1949 ನವೆಂಬರ್ 26ರಂದು ಭಾರತದ ಸಂವಿಧಾನ ರಚನಾ ಸಭೆಯಲ್ಲಿ ಈ ರಚನೆ ಆಗಿರ್ತಕ್ಕಂಥ ಸಂವಿಧಾನವನ್ನ ಅಂಗೀಕಾರ ಮಾಡ್ಲಾಗತ್ತಂದ್ರೆ 1949 ನವೆಂಬರ್ 26ರಂದು ಭಾರತ ಸಂವಿಧಾನ ಅಂಗೀಕಾರವಾಗಿದೆ. ಅದಕ್ಕೆ ನಾವು ಇದನ್ನ ಕಾನ್ಸ್ಟಿಟ್ಯೂಷನ್ ಡೇ ಅಥವಾ ಸಂವಿಧಾನ ದಿನಾಚರಣೆಯನ್ನಾಗಿ ಸಮೇತ ನಾವು ಆಚರಿಸ್ತಾ ಇದೀವಿ. ಇದನ್ನ 1950 ಜನವರಿ 26 ಭಾರತ ಸಂವಿಧಾನವನ್ನ ಜಾರಿಗೆ ತರಲಾಗತ್ತೆ. 1950 ಜನವರಿ 26ರಂದು ಭಾರತ ಸಂವಿಧಾನವನ್ನ ನಾವು ಜಾರಿಗೆ ತಗೊಂಡ್ ಬರ್ತೀವಿ. ಕಾರಣ ಏನಪ್ಪಾ ಅಂದ್ರೆ ಜನವರಿ 26 1930 ಪೂರ್ಣ ಸ್ವರಾಜ್ಯ ಅಂತಕ್ಕಂಥ ಹೋರಾಟ ನಡೆದಿರುತ್ತೆ. ಅದರ ನೆನಪಿಗಾಗಿ ಜನವರಿ 26ರಂದು 1950. ಇದು ಭಾರತ ಸಂವಿಧಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ, ಭಾರತ ಸಂವಿಧಾನ ರಚನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಇದೊಂದು ಒಂದು ಅಂಶ ಮಿಸ್ ಆಗಿದೆ ಇಲ್ಲಿ. ಸಂವಿಧಾನ ರಚನಾ ಸಭೆಯ ಸದಸ್ಯರ ಸಂಖ್ಯೆ 389, 389 ಆಗಿರುತ್ತೆ. ಸೊ ಇಷ್ಟು ಇದು ಸಂವಿಧಾನ ರಚನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಮುಖ ಅಂಶಗಳೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಈ ಅಂಶಕ್ಕೆ ನೋಡಿ, ಕ್ಯಾಬಿನೆಟ್ ಆಯೋಗ ಯಾವಾಗ ರಚನೆ ಆಯಿತು, ರಚನಾ ಸಭೆಯ ತಾತ್ಕಾಲಿಕ ಅಧ್ಯಕ್ಷರು ಯಾರು ಮತ್ತು ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರು ಯಾರು, ಕರಡು ಸಮಿತಿ ಅಧ್ಯಕ್ಷರು ಯಾರು, ಕರಡು ಸಮಿತಿ ಯಾವಾಗ ರಚನೆ ಆಯಿತು, ಮತ್ತೆ ಸಂವಿಧಾನ ಪೂರ್ಣಗೊಂಡಿದ್ದ ಅಂಗೀಕಾರ ಆಗಿದ್ ಯಾವಾಗ, ಸಂವಿಧಾನ ಆಚರಣೆಗೆ ಕಾರ್ಯರೂಪಕ್ಕೆ ಬಂದಿದ್ ಯಾವಾಗ, ಅಂಶಗಳನ್ನು ನಾವು ಬಹಳಷ್ಟು ಗಮನ ಇಟ್ಕೊಂಡು ನೋಡ್ಕೋಬೇಕಾಗತ್ತೆ. ಸೊ ಇಷ್ಟು ಇದು ಸಂವಿಧಾನದ ರಚನೆ ಬಗ್ಗೆ ಇರ್ತಕ್ಕಂಥ ಒಂದು ಸಣ್ಣ ಮಾಹಿತಿ.